ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, I bow down to my ಕುಲದೇವತ, ಇಷ್ಟ ದೇವತಾ, ಗ್ರಾಮ ದೇವತಾ, my spirit guides, guardian angels, ಮಾ Lalithambika and my ancestors, please guide me all through the video. So third party ಬಗ್ಗೆ ವಿಡಿಯೋ ಮಾಡೋದಕ್ಕೆ ಕೇಳಿದ್ರಿ. ಸೊ ನನಗೂ ಅದೇ ಮೆಸೇಜ್ ಚಾನಲ್ ಆಗಿದ್ದರಿಂದ ಸೊ ನಾನಿವತ್ತು ಥರ್ಡ್ ಪಾರ್ಟಿ ಎನರ್ಜಿ ನಿಮ್ಮ ಜೀವನದಲ್ಲಿ ಹೇಗಿದೆ, ಅವರು ಯಾರು, ಹಾಗೆ ನಿಮ್ಮ ವ್ಯಕ್ತಿ ಜೀವನದಲ್ಲಿ ಥರ್ಡ್ ಪಾರ್ಟಿ ಏನು ಅನ್ನೋ ಒಂದು ಮೆಸೇಜನ್ನು ನಾನಿವತ್ತು ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. In fifty ಅಷ್ಟೇ ಇದೆ ತೌಸಂಡ್ ರೀಚ್ ಆಗಲಿಕ್ಕೆ. ನೀವು ತೋರಿಸ್ತಾ ಇರೋಂತಹ ಇಷ್ಟು ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. Thank you so much. ಹೀಗೆ ಫಾಲೋ ಮಾಡ್ತಾಯಿರಿ, ವಿಡಿಯೋಸ್ ನೋಡ್ತಾಯಿರಿ, ಗೈಡೆನ್ಸ್ನ ಖಂಡಿತ ಫಾಲೋ ಮಾಡಿ ಅಂತ ಕೇಳ್ತಾ ಬನ್ನಿ. ಇಲ್ಲಿ ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಹೇಗಿದೆ, ಯಾರು, ಅವರ ಉದ್ದೇಶ ಏನು ಅಂತ ಸೊ ಫಸ್ಟ್ ಇಲ್ಲಿ ಕ್ಲಾರಿಫೈ ಮಾಡ್ತೀನಿ. ಇಲ್ಲಿ ಕಾರ್ಡಲ್ಲಿ ಹೇಳಿ ತೋರಿಸ್ತಾ ಇರೋ ಪ್ರಕಾರ ಆ ಥರ್ಡ್ ಪಾರ್ಟಿ ನಿಮ್ಮ ಕಾರ್ಮಿಕ್ ಏನು ಕಾರ್ಮಿಕ್ ಹಿಂದಿನ ಜನ್ಮದಲ್ಲಿ ಏನೋ ನಿಮ್ಮಿಬ್ಬರ ಮಧ್ಯೆ ನಡೆದಿದೆ, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಂತಲೇ ಬಂದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರು ಫೀಮೇಲ್ ಎನರ್ಜಿ ಇಲ್ಲಿ ಬಂದಿದೆ ಕ್ಲೀನಾಗಿ. ಸೊ ಇಲ್ಲಿ ಬೆಕ್ಕನ್ನು ನೋಡ್ತಾ ಇರಬಹುದು. ಸೊ ನೆಗೆಟಿವ್ ಎನರ್ಜಿ ಮತ್ತು ಇಲ್ಲಿ ಲೇಡಿ, ಹಾಗಾಗಿ ಅದು ಫೀಮೇಲ್ ಎನರ್ಜಿ ಅಂತ ತೋರಿಸ್ತಾ ಇದೆ. ಇದು ಕೆಲವರಿಗೆ ನಿಮ್ಮ ಮದರ್ ಇನ್ ಲಾ ಆಗಿರಬಹುದು, ಅಥವಾ ನಿಮ್ಮ ನಾದಿನಿ, ನಿಮ್ಮ ಅಕ್ಕ. ಸೊ ಈ ಥರ ಫೀಮೇಲ್ ಎನರ್ಜಿ ಯಾರು ಇದನ್ನು ಹೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಯಾವ ಚಿತ್ರ ಮೂಡುತ್ತೆ, ಸೊ ಖಂಡಿತ ಅವರೇ ನಿಮ್ಮ ಇಂಟ್ಯೂಷನ್ ನಿಮ್ಮನ್ನು ಕರೆಕ್ಟಾಗಿ ಗೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ the devil card ನೋಡಬಹುದು. ಅವರ ಮೊದಲ ಉದ್ದೇಶ ನೀವು ನಿಮ್ಮ ವ್ಯಕ್ತಿ ಪರಸ್ಪರ ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ಲ. ನೀವಿಬ್ಬರು ಸ್ವಲ್ಪ ಚೆನ್ನಾಗಿ ಆಗ್ತಾ ಇದ್ದೀರಾ ಅಂತ ಅಂದ ತಕ್ಷಣ ಸೊ ನಿಮ್ಮ ಸುತ್ತಮುತ್ತನೇ ಅವ್ರು ಇರೋದ್ರಿಂದ ಅವ್ರಿಗೆ ತಿಳಿತಾ ಇದೆ ನೀವು ಚೆನ್ನಾಗಿ ಆಗ್ತಾ ಇದ್ದೀರಾ ಅಂತ. So back to back back to back ಏನಾಗ್ತಾ ಇದೆ, ನಿಮಗೆ ಆ ಎನರ್ಜಿ ಸೆಂಡ್ ಆಗ್ತಾ ಇದೆ. ನೀವು ಧೈರ್ಯವಾಗಿರೋದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನೀವು ಸೆಲ್ಫ್ ಎನರ್ಜಿನಲ್ಲಿದ್ದೀರಿ, ಸೆಲ್ಫ್ ಲವ್ ಎನರ್ಜಿನಲ್ಲಿದ್ದೀರಿ, ಇನ್ಫೈನೈಟ್. ನಿಮ್ಮ ಜೀವನದಲ್ಲಿ ಲ್ಯಾಕ್ನೆಸ್ ಇಲ್ಲ, ನೀವು ತುಂಬ ಖುಷಿಯಾಗಿದ್ದೀರಿ. ಏನಿದೆ ಅದರಲ್ಲಿ ಅಬಂಡನ್ಸ್ ಅಂತ ಅಂದರೆ ಅಂಬಾನಿ ಥರನೋ ಅಥವಾ ತುಂಬ ಶ್ರೀಮಂತ ಜೀವನ ಅಲ್ಲ, ಏನಿದೆ ಅದರಲ್ಲಿ ತುಂಬ ಸಂತೃಪ್ತ ಜೀವನ ನೀವು ನಡೆಸ್ತಾ ಇದ್ದೀರಿ. ಯಾರ ತಂಟೆಗೂ ಹೋಗ್ತಾ ಇಲ್ಲ, ನೀವಾಯಿತು ನಿಮ್ಮ ಕುಟುಂಬ ಆಯಿತು. ಸೊ ಅದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಸೊ ನೀವು ಯಾವಾಗಲೂ ಖುಷಿಯಾಗಿರೋದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಜೊತೆಗೆ. Because ನಿಮ್ಮ ಪಾರ್ಟ್ನರು ಸಂಹವ್ ಇಲ್ಲೇನು ತೋರಿಸ್ತಾ ಇದೆ, ಅವರ ಜೀವನಕ್ಕೆ ಅವರ ಜೀವನದಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದರೆ ಅವ್ರಿಗೆ ಒಂದು ಸ್ಟ್ರೆಂತ್ ಇದ್ದಂಗೆ, ಅವ್ರು ತುಂಬ ಪವರ್ಫುಲ್ಲಾಗಿ ಫೀಲ್ ಮಾಡ್ತಾರೆ. ಮತ್ತು ಅವರಿದ್ದರೆ ಏನೋ ಧೈರ್ಯ ಅವ್ರಿಗೆ. ಅವರು ಸ್ವಲ್ಪ ನಿಮ್ಮ ಜೊತೆ ಚೆನ್ನಾಗಿ ಆಗ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಏನೋ ಹೊಸದಾಗಿ ನೀವು ಶುರು ಮಾಡ್ತಾ ಇದ್ದೀರಾ, ಇಬ್ಬರು ಚೆನ್ನಾಗಿ ಆಗ್ತೀರಾ ಅಂದ ತಕ್ಷಣ ಅವ್ರಿಗೆ ಹೊಟ್ಟೆ ಕಿಚ್ಚು ತುಂಬ ಜಾಸ್ತಿ, ಜಲಸಿ ತುಂಬ ಜಾಸ್ತಿ. ಅದು ಎಷ್ಟು ಮಟ್ಟಿಗೆ ಅಂತ ಅಂದರೆ, ನೀವು ಏನು ಕೆಲಸ ಇಬ್ಬರು ಸೇರಿ ಮಾಡಬೇಕು ಅಂತ ಇರ್ತೀರಲ್ವ, ಸ್ಟಾರ್ಟ್ ಮಾಡ್ತೀರಾ, ಆ ಒಂದು ಜಲಸಿ ಹೇಗೆ ನಿಮ್ಮ ಜೀವನವನ್ನು ಮತ್ತೆ ನಿಮ್ಮಲ್ಲಿ ಜಗಳ ಆಗೋದಾಗಿರಬಹುದು, ಆಗೋ ಕೆಲಸ ನಿಧಾನ ಆಗೋ ಆಗಬಹುದು, ಕಾರಣ ಇಲ್ಲದೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದಾಗಿರಬಹುದು. ನೀವು ಎಲ್ಲ ನಿಮ್ಮ ಸರ್ವಸ್ವವನ್ನು ಅವ್ರಿಗೋಸ್ಕರ ತ್ಯಾಗ ಮಾಡಿದರೂ ಕೂಡ ಅದು ಅವ್ರಿಗೆ ಕನಿಷ್ಠ ಅನ್ನೋ ಥರ ಕಾಣಬೇಕು. ಈ ಥರ ಒಂದು ಎನರ್ಜಿ ನಿಮ್ಮ ಜೀವನದಲ್ಲಿ ಕ್ರಿಯೇಟ್ ಆಗ್ತಾಯಿದೆ because ಆ ಥರ್ಡ್ ಪಾರ್ಟಿಯ ಜಲಸಿಯಿಂದ. ಆತ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ನಿಮಗೆ ಪ್ರೀತಿ ತೋರಿಸಿದ್ರೆ ಅವ್ರಿಗೆ ಸಹಿಸೋಕ್ಕಾಗಲ್ಲ, ಅದನ್ನು ಯೋಚನೆ ಮಾಡೋದಕ್ಕೂ ಕೂಡ ಅವ್ರಿಗೆ ಸಾಧ್ಯ ಆಗಲ್ಲ. ಅಷ್ಟು ಜಲಸಿ ಇದೆ. ಓ ಮೈ ಗಾಡ್, ನಂಗೆ ಅದು ಸೆನ್ಸ್ ಆಗ್ತಾಯಿದೆ. ಯಾಕೆ ಇರೋದು ಒಂದು ಜೀವನ, ಯಾಕೆ ಇಷ್ಟೊಂದೆಲ್ಲ ಜಲಸಿ, ಹೊಟ್ಟೆ ಕಿಚ್ಚು, ದ್ವೇಷ? ಸೊ ನನಗಂತೂ ಅರ್ಥ ಆಗಲ್ಲ. ಸೊ ಅದಕ್ಕೆ ಕೊನೆಗೆ ಅವರು ಚೆನ್ನಾಗಿರಲ್ಲ, ಬೇರೆಯವ್ರನ್ನೂ ಚೆನ್ನಾಗಿರೋದಕ್ಕೆ ಬಿಡೋದಿಲ್ಲ. ಹಾಗಿದ್ಮೇಲೆ ಯಾಕೆ ಮಕ್ಳಿಗೆ ಮದುವೆ ಮಾಡಬೇಕು? ಇಲ್ಲಿ ಕೆಲವರು ಮದರ್ ಇನ್ ಲಾ ಎನರ್ಜಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ನೀವು ಅಳ್ತಾ ಇರಬೇಕು ಯಾವಾಗಲೂ, ಮಲಗೋವಾಗ ಯೋಚನೆ ಮಾಡಬೇಕು, ಸದಾ ನೋವು ತಿನ್ನಬೇಕು, ನಿಮಗೆ ನಿಮ್ಮ ವ್ಯಕ್ತಿ ಅವಮಾನ ಮಾಡಬೇಕು, ಪ್ರೀತಿ ತೋರಿಸ್ಬಾರ್ದು. ಸೊ ಈ ಥರ ಒಂದು ಯಾವಾಗಲೂ ಅವ್ರು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ವ್ಯಕ್ತಿ ಕೂಡ ಅದೇ ಥರ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮ ಹತ್ರ ಹಣ ಇರಬಾರ್ದು, ನಿಮ್ಮಲ್ಲಿ ಅಬಂಡನ್ಸ್ ಇರಬಾರ್ದು. ನೀವು ಏನೇ ಹೊಸ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತ ಅಂದರೂ ಕೂಡ ಅದರಲ್ಲಿ ನಿಮಗೆ ತುಂಬ ಅಬ್ಸ್ಟಕಲ್ಸ್ ಆಗ್ತಾಯಿದೆ. ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಅಂತನೋ, ಹೊಸದಾಗಿ ಎಲ್ಲೋ ಇನ್ವೆಸ್ಟ್ ಮಾಡಬೇಕು ಅಂತನೋ, ಏನೇ ಅಂದ್ಕೊಂಡ್ರೂ ಕೂಡ ಅದು ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಅವರು ಕಳಿಸ್ತಾ ಇರೋವಂತಹ ಬ್ಲ್ಯಾಕ್ ಎನರ್ಜಿ.
ಅದು ನಿಮಗೆ ಮ್ಯಾನಿಫೆಸ್ಟ್ ಆಗಬಾರ್ದು. ಅಬ್ಸ್ಟಕಲ್, ತುಂಬ ವಿಘ್ನಗಳು ಬರಬೇಕು. ಹಣ ಬರ್ತಾ ಇರುತ್ತೆ, ನಿಂತು ಹೋಗ್ಬಿಡುತ್ತೆ. ಬಿಸ್ನೆಸ್ ಇನ್ನೇನು ಶುರುವಾಯಿತು, ಚೆನ್ನಾಗಿ ಆಗ್ತಾಯಿದೆ, ನಿಂತೋಗ್ಬಿಡುತ್ತೆ. ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ, ಇನ್ನೇನು ನಾವು ಸೆಟಲ್ ಆದ್ವಿ, ನಮಗೇನು ಬೇಕೋ ಜೀವನದಲ್ಲಿ ಎಲ್ಲ ಸಿಗ್ತಾ ಇದೆ ಅಂದ ತಕ್ಷಣ ಆ ಎನರ್ಜಿ ನಿಮ್ಮನ್ನು ಏನು ಮಾಡುತ್ತೆ, ಆ ಸಕ್ಸಸ್ನ ಅಲ್ಲಿಗೆ ಕಟ್ ಮಾಡುತ್ತೆ. ಸೊ ತುಂಬ ಬೇಸರ ಆಗತ್ತೆ. ನಾನು ಇದನ್ನ ಹೇಳೋವಾಗಲೇ ಅದು ನಿಮ್ಮ ಜೀವನದಲ್ಲಿ ಹೇಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ನನಗೆ ಫೀಲ್ ಆಗ್ತಾಯಿದೆ. ಸೊ ಅದನ್ನು ಫೇಸ್ ಮಾಡೋ ನಿಮ್ಮ ಜೀವನದಲ್ಲಿ ತುಂಬ ಕಷ್ಟ. ಬಟ್ ನೀವು ಇದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಇದೆ, ಯಾವುದೂ ಅಸಾಧ್ಯ ಇಲ್ಲ. ಸ್ಪಿರಿಚುಯಾಲಿಟಿನಲ್ಲಿ ಇದಕ್ಕೆ ಎಲ್ಲದಕ್ಕೂ ಉತ್ತರ ಇದೆ. ನಿಮಗೆ ಥರ್ಡ್ ಪಾರ್ಟಿಯನ್ನು ನಿಮ್ಮ ಜೀವನದಿಂದ ರಿಲೀಸ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಖಂಡಿತ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಸ್ವಿಚ್ ವರ್ಡ್ ಕೊಡ್ತೀನಿ. ಮತ್ತು ಅಫರ್ಮೇಷನ್ಸ್ ಇರುತ್ತೆ, ಅದನ್ನು ನೀವು ಫಾರ್ಟಿ ಒನ್ ಡೇಸ್ ಅಥವಾ ನಿಮಗೆ ತುಂಬ ಕಾರ್ಮಿಕ್ ಜಾಸ್ತಿ ಇದ್ದರೆ ಕನೆಕ್ಷನ್ನು ಅದು ಅರವತ್ತು ದಿನ, ಈ ಥರ ಮೂರು ತಿಂಗಳು ಈ ಥರ ಹೇಳಬೇಕಾಗತ್ತೆ. ನಾನು ಅದನ್ನು ಚೆಕ್ ಮಾಡಿ ನೀವು ಎಷ್ಟು ದಿನ ಹೇಳಬೇಕು ಅಂತಲೂ ಹೇಳ್ತೀನಿ. ಸ್ವಿಚ್ ವರ್ಡು ಮತ್ತು ಅಫರ್ಮೇಷನ್ನ ಕೊಡ್ತೀನಿ. ಇದರಿಂದ ಆ ಥರ್ಡ್ ಪಾರ್ಟಿ ನಿಮ್ಮ ಜೀವನದಿಂದ ಅವ್ರ ಎನರ್ಜಿ ರಿಲೀಸ್ ಆಗ್ತಾ ಹೋಗುತ್ತೆ. ಖಂಡಿತ ಕನೆಕ್ಟ್ ಮಾಡಿ. ಇದಕ್ಕೆ ನೀವು ನೂರ ಹನ್ನೊಂದು ರೂಪಾಯಿ ಮಾತ್ರ ಪೇ ಮಾಡಿದ್ರೆ ಸಾಕು, ನಿಮ್ಮ ಜೀವನದಿಂದ ಅವರ ಒಂದು ಎನರ್ಜಿನ ನೀವು ರಿಲೀಸ್ ಮಾಡಬಹುದು. ಸೊ ಏನು ಎದೆಗುಂದಬೇಡಿ, ನಿಮ್ಮ ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಇಷ್ಟ ದೇವರು ನಿಮ್ಮ ಜೊತೆ ಇದ್ದಾರೆ. ಇದು ದುರ್ಗಾ ಮಾತಾ ಕಾರ್ಡು. ಸೊ ಅವರು ನಿಮ್ಮನ್ನು ಎಷ್ಟೇ ಕೆಳಗಡೆ ತಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ತಾಯಿ ನಿಮ್ಮ ಜೊತೆ ಇದ್ದಾರೆ. ಧೈರ್ಯಗೆಡಬೇಡಿ, ಧೈರ್ಯದಿಂದ ಇರಿ. ನೀವು ಯಾವಾಗ ಧೈರ್ಯಗೆಡ್ತೀರಾ ಅದು ಅವ್ರಿಗೆ ಇನ್ನೂ ಹುಮ್ಮಸ್ಸು ಕೊಡುತ್ತೆ. ನಾನು ಮಾಡ್ತಾ ಇರೋದೆಲ್ಲ ಸಕ್ಸಸ್ ಆಗ್ತಾ ಇದೆ, ಅವ್ರ ಜೀವನದಲ್ಲಿ ಪರಿಣಾಮ ಬೀರ್ತಾ ಇದೆ, ಇನ್ನೂ ಮಾಡ್ತೀನಿ ನಾನು ಅನ್ ಇದೆಲ್ಲ ಆಗುತ್ತೆ ಅನ್ನೋವಂಥ ಮೆಸೇಜ್ ಅವ್ರಿಗೆ ಹೋಗುತ್ತೆ. ಹಾಗಾಗಿ ಈ ಥರ ಅಳೋದಾಗಲಿ ಅಥವಾ ಅವ್ರ ಎನರ್ಜಿಗೆ ನೀವು ಬಲ ಕೊಡೋದಾಗಲಿ ಆ ಥರ ಮಾಡಬೇಡಿ. ದೇವರಿಗೆ ಸರೆಂಡರ್ ಮಾಡಿ, ಅವರ ಕರ್ಮವನ್ನು ಅವರು ಎದುರಿಸೇ ಎದುರಿಸ್ತಾರೆ. ಇದರಲ್ಲಿ ನಿಮ್ಮ ಪಾರ್ಟ್ನರ್ದು ಕೂಡ ಪಾಲಿದೆ. ಹಾಗಾಗಿ ಅವ್ರು ಬೇಡ ಅಂದರೂ ಕೂಡ ಅದನ್ನು ಕರ್ಮವನ್ನು ಎದುರಿಸಲೇಬೇಕು. Because ನಿಮ್ಮಂಥ ಒಳ್ಳೆ ಸೋಲ್ಗೆ ಅವರು ದುಃಖ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಕರ್ಮನ ನಿಮಗೆ ನೋವಾದರೂ ಕೂಡ ಇದು ಸತ್ಯ, ಅವರು ಕೂಡ ಇದರಲ್ಲಿ ಭಾಗಿಯಾಗಿರೋದ್ರಿಂದ ಅವರು ಕೂಡ ಈ ಕರ್ಮವನ್ನು ಫೇಸ್ ಮಾಡಲೇಬೇಕು. ಇದರಿಂದ ಅವರು ಹೊರತಲ್ಲ. ಸೊ ಎಲ್ಲ ಸರೆಂಡರ್ ಮಾಡಿ ಒಳ್ಳೇದು ಮಾಡುವಂತ ಮಾತ್ರ ನೀವು ಕೇಳ್ಕೊಳ್ಳೋದಕ್ಕೆ ಸಾಧ್ಯ. ಖಂಡಿತ ಎಲ್ಲ ಒಳ್ಳೆಯದೇ ಆಗತ್ತೆ. ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ಬನ್ನಿ, ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಆ ಥರ್ಡ್ ಪಾರ್ಟಿ ಯಾಕೆ ಬಂದಿದ್ದಾರೆ ಮತ್ತು ಅವರ ಉದ್ದೇಶ ಏನು? ಅಗೇನ್ ನೀವು ನಿಮ್ಮ ಒಂದು ಪಾರ್ಟ್ನರ್ ಜೀವನದಲ್ಲಿ ಆ ಪ್ರಪಂಚ ನೀವೇ ಆಗಬೇಕಾಗಿತ್ತು. ಬಟ್ ಈಗ ಇಲ್ಲಿ ಮದನಿಲ್ಲ ಅಂತ ಹೇಳಿದೆ, ಬಟ್ ಅದರ ಹೊರತಾಗಿಯೂ ಕೂಡ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅವರು ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಅವರೇ ಪ್ರಪಂಚ ಆಗಿರಬೇಕು, ಅವ್ರ ಸುತ್ತಮುತ್ತನೇ ಓಡಾಡಬೇಕು, ಅವರ ಎನರ್ಜಿ ಫುಲ್ಲು ಇವ್ರ ಕಡೆನೇ ಇರಬೇಕು, ಅವ್ರ ಅವರಲ್ಲಿರೋ ನಿಮ್ಮ ಪಾರ್ಟ್ನರ್ ಹತ್ರ ಇರುವಂತಹ ಹಣ ಕೂಡ ಎಲ್ಲ ಇವ್ರಿಗೆ ಆಗಬೇಕು, ಅವರ ಪ್ರೀತಿ ಸಮಯ ಎಲ್ಲ ನನಗೆ ಸಲ್ಲಬೇಕು ಅನ್ನೋವಂತಹ ಒಂದು ಸ್ವಾರ್ಥ. ಬಟ್ ಅವರ ಮನಸ್ಸಲ್ಲಿ ನಿಜವಾಗಿಯೂ ಪ್ರೀತಿ ಇದೆಯಾ? ಖಂಡಿತ ಇಲ್ಲ. ಅದು ಅವ್ರ ಮನಸ್ಸಿಗೆ ಗೊತ್ತಿದೆ, ನನಗೆ ಇವರು ಇವ್ರ ಬಗ್ಗೆ ಪ್ರೀತಿ ಇಲ್ಲ, ಬರೀ ಅವರಲ್ಲಿರೋ ಅಂತಹ ಹಣದ ಬಗ್ಗೆ ಮಾತ್ರ ಅವ್ರಿಗೆ ಆಸಕ್ತಿ, ನಿಮ್ಮ ವ್ಯಕ್ತಿಯ ಒಂದು ಪವರ್ಗೆ ಮಾತ್ರ ಆಸಕ್ತಿ. ಅವರು ಅವ್ರ ಜೊತೆಯಲ್ಲಿದ್ದರೆ ಅವ್ರಿಗೆ ಒಂದು ಆನೆ ಬಲ ಇದ್ದಂಗೆ, ಏನೇ ತೊಂದರೆ ಬಂದರೂ ಕೂಡ ನಿಮ್ಮ ಪರ್ಸನ್ ಅವ್ರಿಗೆ ಜೊತೆಯಾಗಿ ನಿಲ್ತಾರೆ. ಅದು ಮದರ್ ಇನ್ ಲಾ ಆಗಿರ್ಬೋದು, ನಿಮ್ಮ ನಾದಿನಿ, ಈ ಥರ ಯಾರೇ ಆಗಿರಬಹುದು. ಸೊ ನಿಮ್ಮ ಪಾರ್ಟ್ನರ್ ತುಂಬ ಪವರ್ಫುಲ್ಲು, ಯಾರನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಅವ್ರಿಗೋಸ್ಕರ ಅವರು ತುಂಬ ಹೋರಾಡ್ತಾರೆ, ಅದು ಅವ್ರಿಗೋಸ್ಕರ ಅವ್ರಿಗೆ ಬೇಕಾಗಿರೋದು. ಮತ್ತು ನಿಮ್ಮಿಂದ ಅವರು ದೂರ ಇರಬೇಕು, ಅದು ಅವ್ರಿಗೆ ಬೇಕಾಗಿರೋದು. ಸೊ ಅವರು ಅವರ ಪ್ರಪಂಚ ಆಗಿರಬೇಕು. ನೋಡಿ, ಪ್ರತಿ ಸರಿ ಕೂಡ ಅವ್ರ ಜೀವನದಲ್ಲಿ ಅವ್ರ ಪಾರ್ಟ್ನರ್ ಚೆನ್ನಾಗಿ ನೋಡ್ಕೋತಾ ಇಲ್ವಾ? ನೋಡ್ಕೋತಾ ಇದ್ದಾರೆ. ಅವ್ರಿಗೆ ಏನೇನು ಬೇಕೋ ಅವ್ರ ಫ್ಯಾಮಿಲಿಯಿಂದ ಎಲ್ಲ ಸಿಗ್ತಾ ಇದೆ. ಆದರೂ ಕೂಡ ಅವರಲ್ಲಿ ದುರಾಸೆ, ನಿಮ್ಮ ವ್ಯಕ್ತಿಯ ಬಗೆಗೆ ಏನೋ ಒಂದು ಆಕರ್ಷಣೆ. ಸೊ ಹಾಗಾಗಿ ಅವರು ಪದೇ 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 ಸದಾ ತನ್ನ ಜೀವನನೂ ಬಿಟ್ಟು ನಿಮ್ಮ ಜೀವನದ ಕಡೆಗೆ ಹೆಚ್ಚಿನ ಗಮನನ ಕೊಡ್ತಿದ್ದಾರೆ. ನಿಮ್ಮ ಪರ್ಸನ್ನ ಕೋಆಪ್ರೇಷನ್ನು, ಇವರ ಪ್ರೀತಿ, ಕಮ್ಯುನಿಕೇಷನ್ನು ಎಲ್ಲ ಅವ್ರಿಗೆ ಬೇಕು. ಮತ್ತು ನೀವು ಅವರನ್ನು ಬಿಟ್ಟು ಹೋಗಬೇಕು, ಅದು ಕೂಡ ಅವರ ಆಸೆ. ನಿಮ್ಮ ಸಂಪೂರ್ಣ ನಿಮ್ಮ ಒಂದು ಜೀವನದಿಂದ ಆ ವ್ಯಕ್ತಿ ದೂರ ಆಗಿ ಅವರ ಜೀವನಕ್ಕೆ ಹೋಗಬೇಕು, ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕು. ಆದರೆ ಅವರು ಶಾಶ್ವತವಾಗಿ ನಿಮ್ಮ ಪರ್ಸನ್ ಜೊತೆಗೆ ಇರಬೇಕು ಅನ್ನೋಂತಹ ಯಾವುದೇ ಉದ್ದೇಶನೂ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ನಿಮ್ಮ ಪರ್ಸನ್ಗಿಂತ ಹೆಚ್ಚಿನ ಹಣ ಇರೋರು, ಹೆಚ್ಚು ಕಾಳಜಿ ತೋರಿಸೋರು, ಹೆಚ್ಚು ಪವರ್ಫುಲ್ ಆದಂಥವರು ಯಾರಾದರೂ ಬಂದರೆ ಖಂಡಿತ ಅವರಿಂದೆ ಹೋಗೋದಕ್ಕೂ ಅವರು ಹಿಂದೆ ಮುಂದೆ ನೋಡೋಲ್ಲ. ಅಂತಹ ಒಂದು ಎನರ್ಜಿ ಇದೆ ಅವರಲ್ಲಿ. ಬಟ್ ಆದರೆ ಅವರು ಎದುರುಗಡೆ, ನಿಮ್ಮ ಪಾರ್ಟ್ನರ್ ಎದುರುಗಡೆ ತೋರಿಸ್ಕೊತಾ ಇಲ್ಲ, ಅದು ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗ್ತಾ ಇಲ್ಲ. ತುಂಬ ಕುರುಡಾಗಿ ನಂಬಿಟ್ಟಿದ್ದಾರೆ ಅವರು ನಿಮ್ಮ ಪರ್ಸನ್. ಯಾಕಂದರೆ ಅವರು ಅವ್ರ ಮುಂದೆ ಆ ರೀತಿ ಕಣ್ಣೀರು ಹಾಕೋದು, ನಾಟಕ ಮಾಡೋದು, ಇಲ್ಲದೆ ಇರೋ ಪ್ರೀತಿ ತೋರಿಸೋದು, ಇಲ್ಲದೆ ಇರೋ ಕಾಳಜಿ ತೋರಿಸೋದು, ಈ ಥರ ಎಲ್ಲ ಮಾಡಿ ಅವರನ್ನು ಅವರ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ನಿಮ್ಮ ಪಾರ್ಟ್ನರ್ಗೆ ಖಂಡಿತ ಅದು ಗೊತ್ತಾಗೇ ಆಗತ್ತೆ ಇದು ಫೇಕ್ ಅಂತ. ಸೊ ಅಷ್ಟರಲ್ಲಿ ಕಾಲ ಮೀರಿ ಹೋಗಿರುತ್ತೆ. ಅವ್ರು ಬಂದಾಗ ಅವ್ರನ್ನ ಸೇರಿಸ್ಬೇಕು ಬೇಡ ಅನ್ನೋದು ನಿಮಗೆ ಸಂಬಂಧಪಟ್ಟಿದ್ದು.
ನೀವು ಇನ್ನೊಂದು ಕಡೆ ಯೂನಿವರ್ಸ್ ಹೇಳ್ತಾ ಇದೆ, ನೀವು ಹೀಲ್ ಆದರೆ, ಈ ಪ್ಯಾಟರ್ನನ್ನು ನೀವು ಹೀಲ್ ಮಾಡಿಕೊಂಡ್ರೆ, ನೀವು ಫರ್ಗಿವ್ ಮಾಡಿದರೆ ಥರ್ಡ್ ಪಾರ್ಟಿನ, ಹಳೆಯದನ್ನೆಲ್ಲ ನೀವು ಮರೆತು ನಿಮ್ಮ ಸೆಲ್ಫ್ ಲವ್ ನೀವು ಬೆಳೆಸ್ಕೊಂಡು, ನಿಮ್ಮ ಟೈಮನ್ನು ಎಂಜಾಯ್ ಮಾಡಿಕೊಂಡು, ಮೆಡಿಟೇಷನ್ ಮಾಡಿಕೊಂಡು, ನಿಮ್ಮ ಫ್ರೆಂಡ್ಸ್ ಜೊತೆ ಕಾಲ ಕಳೀತಾ, ಯಾವಾಗ ನಿಮ್ಮ ಬ್ಯೂಟಿ ಬಗ್ಗೆ ಕೇರ್ ತಗೋತಾ, ನಿಮ್ಮ ಹಾಬೀಸ್ಗೆ ಹೆಚ್ಚು ಗಮನ ಕೊಡ್ತಾ, ಯಾವಾಗ ನೀವು ಅವರ ಅವ್ರಿಗೆ ನಿಮ್ಮ ಪಾರ್ಟ್ನರ್ಗೆ ಎನರ್ಜಿ ಕೊಡೋದನ್ನು ನಿಲ್ಲಿಸ್ತೀರಿ, ಆಗ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಆಗ ಎಲ್ಲೋ ಮಿಸ್ ಮಾಡೋದಕ್ಕೆ ಅವರು ಶುರು ಮಾಡ್ತಾರೆ. ಆದರೆ ನೀವೇನು ಮಾಡ್ತಾಯಿದ್ದೀರಾ, ಪದೇ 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 ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಎನರ್ಜಿ, ಅವ್ರ ಬಗ್ಗೆ ಯೋಚನೆ ಮಾಡೋದು, ಅಳೋದು, ಯಾಕಿನ್ನೂ ಫೋನ್ ಮಾಡಲಿಲ್ಲ ಅನ್ನೋದು, ಯಾಕಿನ್ನೂ ಬರಲಿಲ್ಲ ಅನ್ನೋದು, ಅವ್ರ ಜೊತೆ ನನಗೆ ಯಾಕೆ ನೀನು ಪ್ರೀತಿ ಕೊಡ್ತಾ ಇಲ್ಲ ಅಂತ ಗಲಾಟೆ ಮಾಡೋದು, ಇದು ಅವ್ರಿಗೇನಾಗ್ತಾಯಿದೆ, ಏನೇ ಆದರೂ ಇವಳು ನನ್ನ ಬಿಟ್ಟು ಸಾರಿ ಇವರು ನನ್ನ ಬಿಟ್ಟು ಹೋಗಲ್ಲ, ನನ್ನ ಜೊತೆಗೇ ಇರ್ತಾರೆ, ನಾನು ಹೇಗಾದರೂ ಬಳಸ್ಕೋಬೋದು ಇವ್ರನ್ನ, ನಾನು ಹೇಗಾದರೂ ಅವಮಾನ ಮಾಡ್ಬೋದು, ಹೇಗಾದರೂ ನೋವು ಕೊಡ್ಬೋದು, ಈ ಥರ ಒಂದು ಎನರ್ಜಿಗೆ ನಿಮ್ಮ ಪಾರ್ಟ್ನರ್ ಬಂದಿದ್ದಾರೆ. ಇದರಲ್ಲಿ ನಿಮ್ಮದು ಸ್ವಲ್ಪ ತಪ್ಪಿದೆ. ಸೊ ಬನ್ನಿ, ಅವರ ಒಂದು ಗುಂಗಿನಿಂದ ಹೊರಗಡೆ ಬನ್ನಿ, ಸೆಲ್ಫ್ ಲವ್ ಬೆಳೆಸ್ಕೊಳ್ಳಿ, ನಿಮ್ಮ ಟೈಮನ್ನು ಹೇಗೆ ಸ್ಪೆಂಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ, ಹೊರಗಡೆ ಸುತ್ತಾಡಿ ಬನ್ನಿ, ಗ್ರೌಂಡೆಡ್ ಗ್ರೌಂಡಿಂಗ್ ಮಾಡಿ, ಭೂಮಿಯ ಜೊತೆಗೆ ಹೆಚ್ಚು ಕನೆಕ್ಟ್ ಆಗಿ, ಗಾರ್ಡನಿಂಗ್ ಮಾಡಿ, ಸುಂದರ ಹೂದೋಟವನ್ನು ಬೆಳೆಸಿ, ಹಾಗೆ ನಿಮ್ಮ ಏನು ಬ್ಯೂಟಿಯನ್ನು ಎನ್ಹಾನ್ಸ್ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ಆಗ ಸೆಲ್ಫ್ ಲವ್ ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಪರ್ಸನ್ಗೆಲ್ಲೋ ನನ್ನಿಂದ ದೂರ ಆಗ್ತಿದ್ದಾರೆ ಇವರು ಅನ್ನೋ ಅಂತಹ ಒಂದು ಎನರ್ಜಿ ಅವ್ರಿಗೆ ಸೆನ್ಸ್ ಆಗಬೇಕು. ಡೆಸ್ಪರೇಶ್ ಡೆಸ್ಪರೇಟ್ ಆಗಬೇಡಿ, ಇನ್ನೂ ಅವ್ರನ್ನ ದೂರ ತಳ್ಳುತ್ತೆ. ಮತ್ತು ಇಲ್ಲಿ ನೀವು ಅವ್ರು ಬೇಕಾ ಬೇಡವಾ ಅನ್ನೋಂತಹ ಒಂದು ಡಿಸಿಷನ್ನ ಫರ್ಮಾಗಿ ತೊಗೊಳ್ಳಿ. ನೀವು ಯೂನಿವರ್ಸ್ಗೆ ತುಂಬ ದ್ವಂದ್ವವಾಗಿ ಮೆಸೇಜನ್ನು ಕೊಡ್ತಾಯಿದ್ದೀರ. ಕೆಲವೊಮ್ಮೆ ಈ ವ್ಯಕ್ತಿ ನನ್ನ ಜೀವನದಲ್ಲಿ ಬೇಕು ಅಂತ, ಇನ್ನು ಕೆಲವೊಮ್ಮೆ ಇಷ್ಟೆಲ್ಲ ನಂಗೆ ನೋವು ಕೊಟ್ಟಿದ್ದಾರೆ ಇವ್ರು ಬೇಡ ಅಂತ. ಸೊ ಈ ಥರ ದ್ವಂದ್ವ ಆಗುವಂತಹ ರೀತಿಯಲ್ಲಿ ಯೂನಿವರ್ಸ್ಗೆ ನೀವು ಮೆಸೇಜ್ ಕೊಡ್ತಾ ಇರೋದ್ರಿಂದ ಯೂನಿವರ್ಸ್ಗೆ ಏನೋ ನಿಮ್ಗೆ ಬೇಕು ಅನ್ನೋದನ್ನು ಕೊಡೋಕ್ಕಾಗ್ತಾಯಿಲ್ಲ. ಬೇಕಾ ಬೇಕು, ಬೇಡವಾ ಬೇಡ. ಸೊ ಅದು ಫಸ್ಟು ನೀವು ನಿಮ್ಮ ಮನಸ್ಸಲ್ಲಿ ದೃಢ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ ಬೇಕಾ ಬೇಡವಾ ಅಂತ. ಸೊ ನೀವು ಯೂನಿವರ್ಸಿಗೆ ಏನು ನೀವು ಸಂದೇಶ ಕೊಡ್ತೀರಿ ಅದೇ ನಿಮಗೆ ಖಂಡಿತ ಬರುತ್ತೆ. ಯಾಕಂದರೆ ನೀವು ಸ್ಪಿರಿಚುಯಾಲಿಟಿನಲ್ಲಿದ್ದೀರಾ, ಇದು ನಿಮ್ಮ ಪರ್ಸನ್ಗೂ ಗೊತ್ತು, ಥರ್ಡ್ ಪಾರ್ಟಿಗೂ ಗೊತ್ತು. ನಿಮಗೆ ಇಂಟ್ಯೂಷನ್ ಪವರ್ ತುಂಬ ಚೆನ್ನಾಗಿದೆ, ನೀವು ನಿಮಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ ಯೂನಿವರ್ಸಿಂದ. ಅದನ್ನು ಕೂಡ ಅವ್ರಿಗೆ ಸಹಿಸೋಕ್ಕಾಗಲ್ಲ, ಯಾಕೆ ಇವ್ರಿಗೆ ದೇವ್ರು ಕನೆಕ್ಟ್ ಆಗಿದ್ದಾರೆ, ಯಾಕೆ ಯೂನಿವರ್ಸ್ ಇವ್ರಿಗೆ ಮೆಸೇಜ್ ಕೊಡ್ತಾ ಇದೆ, ಇವ್ರ ಇಂಟ್ಯೂಷನ್ ಪವರ್ ಯಾಕೆ ಇಷ್ಟು ಚೆನ್ನಾಗಿದೆ, ಯಾಕೆ ನನಗಿಲ್ಲ ಅನ್ನೋಂತಹ ಒಂದು ಹೊಟ್ಟೆ ಕಿಚ್ಚು ಕೂಡ ಇಲ್ಲಿ ಸೆನ್ಸ್ ಆಗ್ತಾ ಇದೆ.
ಸೊ ಗಾಬರಿ ಪಡೋದು ಬೇಡ, ಅದು ಸಹಜ. ಇದು ಕಾರ್ಮಿಕ್ ರಿಲೇಷನ್ಶಿಪ್ ಆಗಿರೋದ್ರಿಂದ ಕಾರ್ಡ್ ಕಟ್ಟಿಂಗ್ ಮಾಡ್ಬೋದು ನೀವು. ಎನರ್ಜಿ ವೈಸ್ ಅವ್ರನ್ನ ದೂರ ಮಾಡ್ಬೋದು. ಫರ್ಗಿವ್ನೆಸ್ ಪ್ರೇಯರ್ ಹೇಳೋದ್ರಿಂದನೂ ಕೂಡ ಅವರನ್ನು ದೂರ ಮಾಡ್ಬೋದು. ಇಲ್ಲ ಅಂದರೆ ನೀವು ಅದನ್ನು ನಿಮ್ಮ ಈ ಸಂಬಂಧವನ್ನು ಹೀಲ್ ಮಾಡದೆ ಮತ್ತೆ ಇನ್ಯಾವ ಎಷ್ಟೇ ಸಂಬಂಧಗಳಿಗೆ ಹೋದರೂ ಕೂಡ ಇದೇ ಪ್ಯಾಟ್ರನ್ನೇ ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ನಿಮ್ಮ ಎನರ್ಜಿನೂ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಸೊ don't worry, ನೀವು ನಿಮ್ಮ ಜೀವನದ ಸಾರಥಿ ನೀವೇ ಆಗ್ತೀರ. ನಿಮ್ಮ ಜೀ ನಿಮ್ಮ ದೇಹದಲ್ಲಿನ ಶಿವಶಕ್ತಿ ಬ್ಯಾಲೆನ್ಸ್ ಆಗಬೇಕು, ಇದರಿಂದ ನೀವು ಹೊರಗಡೆ ಬರಬೇಕು ಅಂದರೆ. ಹಾಗಾಗಿ ಆ್ಯಸ್ ಯೂಶುವಲ್ ಮೆಡಿಟೇಷನ್ ಮಾಡಿ. ಸೊ ಮೇಲಿಂದ ಆಕಾಶದಿಂದ ಬಿಳಿಯ ಬೆಳಕು ಬರ್ತಾ ಇದೆ, ಭೂಮಿಯಿಂದ ಬ್ರೌನ್ ಕಲರಿಂದ ಒಂದು ಶಕ್ತಿ ಬರ್ತಾ ಇದೆ. ಎರಡೂ ನಿಮ್ಮ ದೇಹವನ್ನು ಫಿಲ್ ಆಗ್ತಾ ಇದೆ, ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿ ಮೆಡಿಟೇಷನ್ ಮಾಡಿ. ಸುಮ್ಮನೆ ದುಃಖ ಪಡ್ತಾ ಕೂತ್ಕೋಬೇಡಿ. ಆ ವ್ಯಕ್ತಿ ನಿಮಗೆ ಆಗಿದರೆ ಖಂಡಿತ ಅವರು ಬಂದೇ ಬರ್ತಾರೆ, ಇಲ್ಲ ಅಂತಂದರೆ ಇಲ್ಲ. ನೋಡಿ, ನಂಬರ್ ಏಯ್ಟ್ ನಂಬರ್ ಏಯ್ಟು ಶನಿದೇವರ ಒಂದು ಕಾರ್ಡು, ಇದು ಕಾರ್ಮಿಕ್ ರಿಲೇಷನ್ಶಿಪ್ಪೇನೆ. ಸೊ ನೀವು ಇದರಿಂದ ಹೊರಗಡೆ ಬರ್ ಬರಲೇಬೇಕು. ಕೆಲವೊಮ್ಮೆ ಇಲ್ಲಿ ಆ ವ್ಯಕ್ತಿ ಮತ್ತೆ ನಿಮಗೆ ಬರ್ತಾರೆ ಅಂತ ಹೇಳೋಕ್ಕೂ ಆಗಲ್ಲ. ಕಾರ್ಮಿಕ್ ರಿಲೇಷನ್ಶಿಪ್ ಅಂದರೆ ಏನೋ ಪಾಠ ಕಲ್ಸೋಕೆ ನಿಮ್ಮ ಜೀವನದಲ್ಲಿ ಬಂದಿರ್ತಾರೆ, ಪಾಠ ಕಲಿಸಿ ಆದಮೇಲೆ ಅವರು ನಿಮ್ಮ ಜೀವನದಿಂದ ಹೊರಟು ಹೋಗ್ತಾರೆ. ಸೊ ಆ ಪಾಠ ಏನು ಕಲಿಸ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡಿ ಅದನ್ನು ಕಲ್ತ್ಕೊಳ್ಳಿ. ಕೆಲವರಿಗೆ ಅದೇ ವ್ಯಕ್ತಿ ಬದಲಾಗಿ ಬರೋ ಚಾನ್ಸಸ್ ಇದೆ, ಇನ್ನು ಕೆಲವರಿಗೆ ಆ ವ್ಯಕ್ತಿ ಹೋಗಿ ನಿಮ್ಮ ಸೋಲ್ಮೇಟ್, ನಿಮಗೆ ಅನುರೂಪವಾದಂತಹ ಸೋಲ್ಮೇಟ್ ಬರೋವಂತಹ ಅವಕಾಶಗಳು ಕೂಡ ಇದೆ. ಏನೇ ಆಗೋದಕ್ಕಿಂತ ಮುಂಚೆ ಫಸ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಅವರ ಏನು ಥರ್ಡ್ ಪಾರ್ಟಿ ಅವರ ಒಂದು ಏನು ಇಂಟೆನ್ಷನ್ ಇದೆ, ಈ ಥರ ನಿಮ್ಮ ಹಣ ಎಲ್ಲ ಬ್ಲ್ಯಾಕ್ ಆಗಬೇಕು, ಮತ್ತು ನೀವು ಈ ರೀತಿ ಚಳಿ ಮಳೆ ಗಾಳೀಲಿ ಆರೋಗ್ಯ ಇಲ್ಲದೆ ಬೀದಿಯಲ್ಲಿ ಯಾ ನಿರ್ಗತಿಕರ ಥರ ನಿಲ್ಲಬೇಕು ಅನ್ನೋಂತಹ ಒಂದು ಇಂಟೆನ್ಷನ್ಗೆ ನೀವು ನೀರೆರಿಬೇಡಿ. ಅವರು ನಿಮ್ಮನ್ನು ಪ್ರವೋಕ್ ಮಾಡ್ತಾರೆ, ಅವರ ಎನರ್ಜಿ ನಿಮ್ಮನ್ನು ಪ್ರವೋಕ್ ಮಾಡುತ್ತೆ. ಸುಮ್ಮನೆ ಜಗಳ ಮಾಡೋಕ್ಕೆ ಇಲ್ಲದೆ ಇರೋವಂತಹ ಕಿತಾಪತಿ ನೀವೇ ಮಾಡೋ ಥರ. ಸೊ ಅದಕ್ಕೆಲ್ಲ ನೀವು ಗೊಂದಲಕ್ಕೆ ಒಳಗಾಗಬೇಡಿ, ಯಾವುದೇ ಸಡನ್ ಡಿಸಿಷನ್ ತೊಗೋಬೇಡಿ. ಸಡನ್ನಾಗಿ ಯಾವುದೇ ಒಂದು ಹಿಂದೆ ಮುಂದೆ ಯೋಚನೆ ಮಾಡದೆ ನಿಮ್ಮ ಪಾರ್ಟ್ನರ್ ಜೊತೆ ಮಾತಾಡೋಕ್ಕೆ ಹೋಗಬೇಡಿ. ಇದರಿಂದ ನೀವೇ ನಿಮ್ಮ ತೊಂದರೆಗೆ ಸಿಲುಕೋ ಅಂತಹ ಸಾಧ್ಯತೆಗಳಿದೆ. Because ಅವರು ತುಂಬ ಕನ್ನಿಂಗು, ನಿಮಗೆಲ್ಲೂ ಸಾಕ್ಷಿನೂ ಕೊಡದಂತೆ ಒಳಗಡೆನೆ ಮೇಂಟೈನ್ ಮಾಡ್ತಿದ್ದಾರೆ. ಬಟ್ ನಿಮ್ಗೆ ಇದು ಗೊತ್ತಾಗ್ತಾಯಿದೆ ಹೇಗಂದರೆ, ಯೂನಿವರ್ಸ್ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ, ನೀವು ತುಂಬ ಇಂಟ್ಯೂಟಿವ್, ಆದರೆ ನಿಮ್ಮ ಹತ್ರ ಸಾಕ್ಷಿ ಇಲ್ಲ. ಸೊ ತುಂಬ ಬುದ್ಧಿವಂತಿಕೆಯಿಂದ ಅವರು ಹೇಗೆ ಕನ್ನಿಂಗ್ನೆಸ್ ಆಗಿ ನಿಮಗೆ ಗೊತ್ತಿಲ್ದಂಗೆ ಒಳೊಳಗೆ ಎಲ್ಲ ಮಾಡ್ತಾ ಇದ್ದಾರೆ ಅಲ್ವಾ, ಅದೇ ಥರ ನೀವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇದರಿಂದ ಹೊರಗೆ ಬರೋದನ್ನು ನೋಡಿ ಹಾಗೂ ಅದನ್ನು ಅಲ್ಲೇ ಸಾಲ್ವ್ ಮಾಡೋದಕ್ಕೆ ತಿಳ್ಕೊಳ್ಳಿ. ನನಗೆ ಗೊತ್ತಾಗಿದೆ, ನನಗೆ ಯೂನಿವರ್ಸಿಂದ ವಿಷಯ ತಲುಪಿದೆ ಅಂತ ನೀವು ಹೇಳೋಕ್ಕೆ ಹೋದರೆ ಯಾರೂ ನಂಬಲ್ಲ.
ಎಲ್ಲ ಸಾಕ್ಷಿನೇ ಕೇಳ್ತಾರೆ. ಯಾಕಂದರೆ ಇದು three D three dimensional world. ಹಾಗಾಗಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿ, ನಿಮ್ಮ ಹಣವನ್ನು ಸೇಫ್ ಮಾಡಿ, ನಿಮ್ಮ ಸುತ್ತ ಬೌಂಡ್ರಿ ಹಾಕ್ಕೊಳ್ಳಿ. ಸೊ ನಿಮ್ಮ ಮನಸ್ಸಲ್ಲಿ ಶಿವಶಕ್ತಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೀವೇನು ಕೆಲಸ ಮಾಡ್ತಾಯಿದ್ರೆ ಅದ್ರ ಕಡೆ ಗಮನ ಕೊಟ್ಟು ಮಾಡಿ. ಸಾಧ್ಯ ಆದರೆ ನಿಮ್ಮ ಮನೆಯ ಹಿರಿಯರ ಒಂದು ಸಲಹೆಯನ್ನು ಕೂಡ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗಿದೆ ಅವರು ಖಂಡಿತ ತಿಳಿಸಿ. ನಿಮಗೆ ಇದರಿಂದ ಮುಕ್ತಿ ಬೇಕು ಅಂತಂದರೆ ಖಂಡಿತ ಸ್ವಿಚ್ ವರ್ಡು ನಿಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಾನು ಇದು ಆಗಲೇ ತುಂಬ ಜನಕ್ಕೆ ಅದು ಕೊಟ್ಟಿದ್ದೀನಿ ಕೂಡ, ಅವರು ಪ್ರೇಯರ್ ಕೂಡ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಖಂಡಿತ ತಗೊಳ್ಳಿ. ಈ ಸಮಸ್ಯೆಯಿಂದ ಹೊರಗಡೆ ನೀವು ಬರಬೇಕು ಅಂತಲೇ ನಾನು ತುಂಬ ಕಡಿಮೆ ಹಣಕ್ಕೆ ಆ ಎನರ್ಜಿ ಎಕ್ಸ್ಚೇಂಜ್ಗೆ ನಾನು ಅದನ್ನು ನಿಮಗೆ ಕೊಡ್ತಾಯಿದ್ದೀನಿ. ಸೊ ನೀವು ಅನುಭವಿಸ್ತಾ ಇರೋಂತಹ ನೋವಿನ ಮುಂದೆ ಆ ಹಣ ಖಂಡಿತ ಏನೂ ಅಲ್ಲ, ಬಟ್ ಅದಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇದೆ. ನೋಡಿ, ನನಗಿಲ್ಲಿ ಜಡ್ಜ್ಮೆಂಟ್ ಕಾರ್ಡು ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಜಡ್ಜ್ಮೆಂಟ್ ಬರ್ತಾ ಇದೆ, ಏನು ತೊಂದರೆ ಇಲ್ಲ, ಬ್ಯಾಲೆನ್ಸ್ ಆಗ್ತಾ ಇದೆ. ಟ್ವೆಂಟಿ ನಂಬರ್ ಟು ಟೂ ಅಂದರೆ ಬ್ಯಾಲೆನ್ಸು, ಖಂಡಿತ ಹೆದರೋ ಅವಶ್ಯಕತೆ ಇಲ್ಲ. ಯೂನಿವರ್ಸಿಂದ ಏನು ಗೈಡೆನ್ಸ್ ಬಂದಿದೆ ಫಾಲೋ ಮಾಡಿ. ಸೆಲೆಬ್ರೇಷನ್ ಮೋಡ್ ಬರ್ತಾ ಇದೆ. ಅವರಲ್ಲಿ ಟವರ್ ಮೂಮೆಂಟು ನೋಡಿ ಹೇಗೆ ಬೀಳ್ತಾ ಇದ್ದಾರೆ, ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಸೊ ನಿಮ್ಮ ಜೀವನದಿಂದ ಅವರು ಹೊರಗಡೆ ಹೋಗೋದು ಅನಿವಾರ್ಯ. ಎಷ್ಟು ಅಂದರೆ ಈ ಸ್ಪೀಡಲ್ಲಿ ಹೆದರ್ಕೋಬೇಡಿ. ನಿಮ್ಮ ಪಾರ್ಟ್ನರು ನಿಮ್ಮ ಹತ್ರಕ್ಕೆ ಬರ್ತಾ ಇದ್ದಾರೆ. ನೀವೇನು ನಿಮ್ಮ ಜೀವನದಲ್ಲಿ ಕನಸು ಕಾಣ್ತಾ ಇದ್ದೀರಿ ಅದು ಚಿಗುರೊಡಿತಾ ಇದೆ, ನೀವು ಅಂದ್ಕೊಂಡಂಗೆ ಆಗತ್ತೆ. ಬಟ್ ನೀವು ಈ ಮೆಸೇಜ್ನ ಇಲ್ಲಿಗೆ ಬಿಡಬೇಡಿ. ಗೈಡೆನ್ಸ್ ಏನು ಬಂದಿದೆ ಅದನ್ನು ಕೇಳಿ ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಆದಷ್ಟು ಬೇಗ ಅವರ ಒಂದು ಎನರ್ಜಿ ಕೊನೆ ಆಗಲಿ. ಮತ್ತು ಇನ್ನೂ ಏನಾದರೂ ಈ ಇದ್ರ ಬಗ್ಗೆ ನನಗೆ ಗೈಡೆನ್ಸ್ ಬಂತಂದರೆ ಖಂಡಿತ ಮೆಸೇಜ್ ಮಾಡ್ತೀನಿ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗಿದೆ ಕ್ಲೇಮ್ ಮಾಡಿ, ಮೆಸೇಜ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಷ್ಟೊತ್ತು ನೋಡೋದಕ್ಕೆ thank you so much. Thank you, thank you, thank you. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ, ಓಂ ದುಂ ದುರ್ಗಾಯೈ ನಮಃ. Thank you so much.